ನಮಸ್ತೆ, ಚೆನ್ನಾಗಿದ್ದೀರಾ? Thank you so much ಎಲ್ಲ ಮೀಡಿಯಾಗೆ ಇಷ್ಟು ಜನ ಬಂದಿದ್ದೀರಾ. ಆ್ಯಂಡ್ ಯಾರೆಲ್ಲ ಸಿನಿಮಾ ನೋಡಿದ್ರ ನಿಮಗೂ ಕೂಡ ತುಂಬ ದೊಡ್ಡ thanks. And Roopanthara ಬಗ್ಗೆ ನಮ್ಮ ಸಿನಿಮಾ ಹೇಳ್ಕೊಳ್ಳೋಕಿರೋದು ಇಷ್ಟೇ, ನಾವು ತುಂಬ ಪ್ರಾಮಾಣಿಕವಾಗಿ ಮಾಡಿದಂಥ ಸಿನಿಮಾ. ಅಂದರೆ ಯಾವುದೇ ಮಾರುಕಟ್ಟೆ ಲೆಕ್ಕಾಚಾರಗಳನ್ನ ಹೊರತುಪಡಿಸಿ ಒಂದೇ ಒಳ್ಳೆ ಸಿನಿಮಾನ ಕನ್ನಡದ ಪ್ರೇಕ್ಷಕರ ಮುಂದೆ ತರಬೇಕು. ಅದು ಎಲ್ಲರ ಮುಂದೆ ತೋರಿಸಿದ್ರು ಕೂಡ ಒಂದು ಒಳ್ಳೆ ಸಿನಿಮಾ ಕಾಣಿಸ್ಬೇಕು. ಅಂದರೆ ಬರೀ ಕನ್ನಡದ ಒಳ್ಳೆ ಸಿನಿಮಾ ಅಲ್ಲ, ಎಲ್ಲ ಕಡೆ ಕೂಡ ಒಳ್ಳೆ ಸಿನಿಮಾ ಅನ್ಸ್ಕೋಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಮಾಡಿದಂಥ ಸಿನಿಮಾ. ಸೊ ದಯವಿಟ್ಟು ಸಿನಿಮಾ ನೋಡಿ ಆ್ಯಂಡ್ ಸಿನಿಮಾ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ರೂಪಾಂತರ ಇಪ್ಪತ್ತಾರನೇ ತಾರೀಕಿಂದ ಥಿಯೇಟರ್ನಲ್ಲಿ ಬರ್ತಾ ಇದೆ. Thank you so much. Thank you.
And cinema ಇದೆ. ಸೊ ಒಂದು ವಾರದಲ್ಲಿ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀರಾ. ಇವಾಗ ಪ್ರಮೋಷನ್ ಸಿನಿಮಾ ತುಂಬಾ ಚೆನ್ನಾಗಿದೆ,
Correct.
ಅಂದ್ರೆ ಮುಗಿಸ್ಬೇಕು ಅಂತ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ?
Actually ಇದ್ರ ಪ್ರೀಮಿಯರ್ ಕೂಡ ಇದರ ಪ್ರಮೋಷನ್ನ ಭಾಗ. ಅಂದರೆ ಸಿನಿಮಾನ ಮೊದಲೇ ಆಡಿಯನ್ಸ್ಗೆ ತೋರಿಸ್ಬೇಕು, ಕೆಲವು ಆಡಿಯನ್ಸ್ಗೆ. ಅದರಿಂದ ಸಿಗುವಂಥ ರೆಸ್ಪಾನ್ಸನ್ನು ಜನರ ಮುಂದೆ ಇಡಬೇಕು. ಯಾಕಂದ್ರೆ ನಾವು ಏನೇ ಹೇಳ್ಕೊಂಡ್ರು ಕೂಡ ಅದು ಸುಳ್ಳಾಗಿ ಕಾಣಿಸುತ್ತೆ. ಎಲ್ಲರೂ ಪ್ರಮೋಷನ್ ಚೆನ್ನಾಗಿ ಮಾಡ್ತಾರೆ ಈಗ, ಬಟ್ ಆಡಿಯನ್ಸ್ ಸಿನಿಮಾ ನೋಡಿ ಅವ್ರ ರೆಸ್ಪಾನ್ಸ್ ಹೇಗಿದೆ ಅದು ಜನರ ಮುಂದೆ ಇಡಬೇಕು, ಅದರಿಂದ ಪ್ರಮೋಟ್ ಮಾಡಬೇಕು ಅಂತ ಅನ್ಕೊಂಡವರು. ಆ್ಯಂಡ್ ಹಾಗಾಗಿ ಪ್ರಮೋಷನ್ನ ಲೇಟಾಗಿ ಮಾಡಿದ್ವಿ, ಸ್ವಲ್ಪ ಆರಾಮಾಗಿ ಮಾಡಿದ್ವಿ. But even that is a plan. So
ಸಂಪ್ರದಾಯ ಇದೆ, ಅಂದ್ರೆ ನಿಮ್ ಸಿನಿಮಾಗೆ rakshith shetty ಅವ್ರು ಬರ್ತಾರೆ, ಮತ್ತೆ ಅವ್ರು ನೀವು ಹೋಗ್ತೀರಾ, ಈ ತರ ಒಂದು ಟೀಮ್ ಇದೆ.
correct.
ಸೊ ಅವ್ರು ಯಾವಾಗ ಇವಾಗ ಬರ್ತಾರೆ ಅಂತ ಎಲ್ಲ ಎಕ್ಸ್ಪೆಕ್ಟ್
ಈ ಸಿನಿಮಾನ ನೋಡಿ ತುಂಬಾ ಇಷ್ಟಪಟ್ಟವರಲ್ಲಿ ಒಬ್ರು rakshith shetty. ಆ, ತುಂಬಾ ಇಷ್ಟಪಟ್ಟರು. ಅದಕ್ಕೋಸ್ಕರ ನಾನು ಫೋನ್ ಮಾಡೋರಿಗೆ ಹೇಳಿದೆ, ನಿಮ್ಮನ್ನು ಪ್ರೀಮಿಯರ್ ಕರಿತಾ ಇಲ್ಲ, ಕರೆದ್ರೆ ಬರೀ ಮಾರ್ಕೆಟಿಂಗ್ ಮಾಡ್ದಂಗೆ ಆಗುತ್ತೆ, ನಿಮ್ಗೆ ಇಷ್ಟ ಬಂದಾಗ ಸಿನಿಮಾದ ಬಗ್ಗೆ ಹಾಕೊಳ್ಳಿ ಅಂತ ಹೇಳಿದ್ದೀನಿ. ಬಟ್ ಅವ್ರು ತುಂಬಾ ಇಷ್ಟಪಟ್ಟಂತ ಸಿನಿಮಾದಲ್ಲಿ ಒಂದು ರೂಪಾಂತರ ತುಂಬಾ ಮೊದಲೇ ತೋರಿಸಿದ್ದೆ ಅವರಿಗೆ. ಹಾಗಾಗಿ ಆ ಸಂಪ್ರದಾಯ ಮಾಡಾಗಿದೆ. <laughs> Thank you so much sir, thank you, support ಇರಲಿ, thank you.
ಎಲ್ರಿಗೂ ನಮಸ್ತೆ. ಆ, ಇವಾಗ ತಾನೇ ರೂಪಾಂತರ ನೋಡ್ಕೊಂಡ್ ಬಂದೆ. ಆ್ಯಂಥಾಲಜಿ, ನಾಲ್ಕು ಕತೆಗಳು ಇರುವಂತಹ ಒಂದು ಆ್ಯಂಥಾಲಜಿ ಸಿನಿಮಾ ಇದು. ಸೊ ಇದಕ್ಕಿಂತ ಮುಂಚೆ ನಾನು ಕೂಡ, ಅಂದರೆ ಚಾರ್ಲಿಗಿಂತ ಮುಂಚೆ ಕಥಾ ಸಂಗಮ ಅನ್ನೋ ಒಂದು ಆ್ಯಂಥಾಲಜಿ ಸೆವೆನ್ ಶಾರ್ಟ್ ಸ್ಟೋರೀಸ್ ಅದು ಮಾಡಿದ್ದೆ. ಸೊ ಬಟ್ ಅಲ್ಲಿ ಅಂದರೆ ಸೆವೆನ್ ಡಿಫ್ರೆಂಟ್ ಸ್ಟೋರೀಸ್, ಯಾವುದಕ್ಕೆ ಯಾವುದೇ ಕನೆಕ್ಷನ್ಸ್ ಇಲ್ಲದೆ ಇರುವಂಥದ್ದು. ಇಲ್ಲಿ ನನಗೆ ತುಂಬಾ ಕುತೂಹಲ ಇತ್ತು ಆ್ಯಂಥಾಲಜಿ ಅಂತ ಗೊತ್ತಿದ್ದಾಗ ಯಾವ ಥರ ಇರುತ್ತೆ ಅಂತೇಳಿ. ಸೊ ಸಿನಿಮಾ ನೋಡಿ ಆದಮೇಲೆ ಲೈಕ್ ಇನ್ನೂ ಕೂಡ ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಅಂದರೆ ನಾಲ್ಕು ಸಿನಿಮಾವನ್ನು ಅದಕ್ಕೆ ಎಲ್ಲ ಪಾತ್ರಗಳಿಗೂ ಕತೆಗಳಿಗೂ ಕನೆಕ್ಷನ್ ಕೊಟ್ಟು ಬೇರೆ ಬೇರೆ ಬ್ಯಾಕ್ ಡ್ರಾಪಲ್ಲಿ ಆ್ಯಂಡ್ ಬೇರೆ ಬೇರೆ ಲೊಕೇಶನ್ನಲ್ಲಿ ಬೇರೆ ಬೇರೆ ಏನು ಬಾ ಕನ್ನಡದ್ದೇ ಆದಂತಹ ಉತ್ ನಾರ್ತ್ ಕರ್ನಾಟಕ, ಈ ಕಡೆ ಮಂಗಳೂರು ಕನ್ನಡ, ಈ ಎಲ್ಲ ಭಾಷೆಗಳನ್ನು ತಗೊಂಬಂದು ಸೊ ಒಂದು ಕಡೆ ಅದನ್ನು ಕನೆಕ್ಟ್ ಮಾಡ್ತಾರೆ ಅದ್ಭುತವಾಗಿ.
ತೋರಿಸಿರುವ, ನನ್ನ ಪ್ರಕಾರ, ನಾನೊಂದು ಆ್ಯಂಥಾಲಜಿ ಸಿನಿಮಾದಲ್ಲಿ ಭಾಗಿಯಾಗಿದ್ದು ಕೂಡ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಕನ್ನಡ ಸಿನಿಮಾದಲ್ಲಿ ಬಂದಿರುವಂತಹ ಆ, ಅತ್ಯಂತ ಅದ್ಭುತವಾದಂತಹ ಪ್ರಯತ್ನ ಇದು ಆ್ಯಂಥಾಲಜಿ ಸಿನಿಮಾದಲ್ಲಿ. ಸೊ ಮಿಥಿಲೇಶ್ ಅವರು ಇದನ್ನು ಬರೆದು ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸುಹಾನ್ ಆ್ಯಂಡ್ ನಮ್ಮ ರಾಜಣ್ಣ, ಆ, ಮಿಥುನ್ ಮುಕುಂದನ್, ಪ್ರವೀಣ್ ಶ್ರೀಯಾನ್, ಈ ಥರ ಒಂದು ಒಂದು ಮೊಟ್ಟೆ ಕಥೆಯ ಅದ್ಭುತವಾದ ತಂಡ ಸೇರಿ ಮಾಡಿರುವಂತಹ ಒಂದು ಪ್ರಯತ್ನ. ಡೆಫಿನೆಟ್ಲಿ ನೀವೆಲ್ಲರೂ ಬಂದು ಇದನ್ನು ಥಿಯೇಟ್ರಲ್ಲಿ ನೋಡ್ಬೋದು. ಸೊ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಸೊ ಯಾರು ಕೂಡ ಡಿಸಪಾಯಿಂಟ್ ಆಗಲ್ಲ ಅಂತೇಳಿ. ತುಂಬಾನೇ ಕಾಡುತ್ತೆ, ತುಂಬಾನೇ ಕಾಡುವಂತಹ ಸಿನಿಮಾ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತೀನಿ. Thank you.
ಆ ಮೂವಿ ನೋಡ್ಬಿಟ್ಟು ಬಂದೆ ಇವಾಗ, ಬಟ್ ಆ ಮೂವಿ ಇದರಿಂದ ನನ್ಗೆ ಹೊರಗಡೆ ಬರೋಕೆ ಆಗ್ತಾ ಇಲ್ಲ. It is so real. This is all about life. So ತುಂಬ ಇಮೋಷನಲ್ ಇದೆ ಇಡೀ ಫಿಲ್ಮ್, ಎಲ್ಲೂ ಡಿಸ್ಕನೆಕ್ಟ್ ಆಗಲ್ಲ. ಥ್ರೂ ಔಟ್ the film ತುಂಬ ಎಂಗೇಜಿಂಗ್ ಇದೆ ಆ್ಯಂಡ್ ಎವ್ರಿ ಕ್ಯಾರೆಕ್ಟರ್ ಜೊತೆ ಕನೆಕ್ಟ್ ಆಗ್ತೀವಿ. ಸೊ ಒಂದು ತಾತನ ರೋಲ್ ಮಾಡಿದರು ಒಬ್ಬರು, ಅವ್ರು ಇವಾಗ ಇಲ್ಲ, ನೋ ಮೋರ್ ಅಂತ ಹೇಳಿದರು. ಸೀರಿಯಸ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, I got to know is a non actor. Non ಆ್ಯಕ್ಟರಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, kudos to the team. And screenplay ಆಗಿರಲಿ, ಡೈರೆಕ್ಷನ್ ಆಗಿರಲಿ, acting, everything is so amazing. Music ತುಂಬ ಚೆನ್ನಾಗಿದೆ. This is just about the life, life ಬಗ್ಗೆ ಹೇಳಿದ್ದಾರೆ ಇಲ್ಲಿ. ಸೊ ಪ್ಲೀಸ್ ಈ ಮೂವಿ ಬಂದು ನೋಡಿ, you will really enjoy it. More than a movie, this is an experience. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. So thank you.
ಈಗ ತಾನೇ ರೂಪಾಂತರ ಮೂವಿನ ನೋಡ್ಕೊಂಡು ಬಂದ್ವಿ. ಕಂಟೆಂಟ್ ಓರಿಯೆಂಟೆಡ್ ಫಿಲ್ಮ್ಸು ನಮ್ಮ ಕರ್ನಾಟಕದಲ್ಲಿ ತುಂಬ ಅಂದರೆ ಸೆನ್ಸಿಬಲ್ ಆಗಿ ಮಾಡೋಕ್ಕೆ ಶುರು ಆಗಿದೆ ಇವಾಗ. ಈಗ ಆಫ್ ಲೇಟ್ ತುಂಬ ಒಳ್ಳೊಳ್ಳೆ ಕತೆಗಳು ಬಂದಿದೆ, ಎಸ್ಪೆಷಲಿ this year. ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. Raj B shetty ಸರ್ ಅವ್ರ ಸ್ಕ್ರಿಪ್ಟ್ ಚಾಯ್ಸಸ್ ನಮಗೆ ತುಂಬ personal favourite. He is my favourite actor as well. So ಅವರಿಗೋಸ್ಕರನೇ ನಾನು ಈ ಮೂವಿ ನೋಡೋಕ್ಕೆ ಬಂದೆ ಇವತ್ತು. ಇದರಲ್ಲಿ ನನಗೆ ಎಡಿಟಿಂಗು, ಸಿನಿಮ್ಯಾಟೋಗ್ರಫಿ, ಮ್ಯೂಸಿಕ್ ಎಲ್ಲನೂ ತುಂಬ ಇಷ್ಟ ಆಗಿದೆ. I really want audiences to come to theatres and watch this film because it's really worth watching it in theatre. Thank you. ಅಷ್ಟೇ.
ಆ, ಆರೋಹಿ ಅವ್ರು ಹೇಳ್ದಂಗೆ ಈ ಸಿನಿಮಾನಲ್ಲಿ ಕತೆ ಅನ್ನೋದು ಆ್ಯಕ್ಚುಲಿ it is paramount ಮತ್ತು ತುಂಬ ಎಮೋಷ್ನಲ್ ಆಗಿರುವಂಥ ಕತೆ. ನಾವು ಭಾಳ ಡೀಪಾಗಿ ಯೋಚನೆ ಮಾಡೋಂಥ ಒಂದು ಥಾಟ್ಗಳನ್ನ ಸಿನಿಮ್ಯಾಟಿಕಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ಲೂ ಬೋರ್ ಆಗದೆ ಇರೋ ಥರ they in a very thrilling manner ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ. ಅಂದರೆ ಒಬ್ಬ ಹುಡುಗ ಅಡಿಕ್ಟ್ ಆಗಿ, ವಯಲೆನ್ಸ್ಗೆ ಅಡಿಕ್ಟ್ ಆಗಿರುವಂಥ ಒಂದು ಹುಡುಗನ ಪಾತ್ರ ಬರುತ್ತೆ, ವಯಸ್ಸಾಗಿರೋ ಅಜ್ಜ ಅಜ್ಜಿ ಪಾತ್ರ ಬರುತ್ತೆ. ಆ ಅಜ್ಜ ಅಜ್ಜಿ ಅಂತೂ ಸ್ಕ್ರೀನ್ ಮೇಲೆ ಅವ್ರು ಬರ್ತಿದ್ದಂಗೆ I think ಆಡಿಯನ್ಸಲ್ಲೆಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ನೋಡ್ತಾರೆ ಸುತ್ತಮುತ್ತ ಎಲ್ಲ.
ಅಮೇಝಿಂಗ್.
ನಮಗೂ ಅಷ್ಟೇ.
ಸ್ಪೆಷಲಿ that lady, ಆ North Karnataka female actor, she's done an amazing job.
Hanumakka ಅಂತ ಅವರು. ಸೊ I mean ಪ್ರತಿಯೊಬ್ಬರು, ಲೇಖ, ವಿನೋದ್ ರವೀಂದ್ರನ್ ಮತ್ತು ಅಂಜನ್ ಭಾರದ್ವಾಜ್ ಅಂತ ಬ್ರಿಲಿಯಂಟ್ ಯಂಗ್ ಆ್ಯಕ್ಟರ್. ತುಂಬ ಒಳ್ಳೆ ಆನ್ಸಾಂಬಲ್ ಕತೆ ಇದು. ಲೈಕ್ ಒಳ್ಳೆ ಕತೆ ಬಗ್ಗೆ ರಿವ್ಯೂ ಕೊಡ್ಬೇಕಂತಂದರೆ ಕಷ್ಟ ಆಗುತ್ತೆ ಒಂದ್ಸಲ.
ಕಷ್ಟ.
ಸೊ ಆ ಎಮೋಷನ್ ಇನ್ನೂ ಪ್ರಾಸೆಸ್ ಆಗ್ತಾ ಇದೆ. ಸೊ ಆ ಥರ ಕತೆ ರೂಪಾಂತರ ಇಪ್ಪತ್ತ ಆರಕ್ಕೆ ರಿಲೀಸ್ ಆಗ್ತಾ ಇದೆ, Twenty six release ಆಗ್ತಾ ಇದೆ.
Twenty six yeah twenty.
So please come to the theatres and watch it. ಇಲ್ಲ ಅಂತಂದರೆ ಈ ಥರ ಕತೆಗಳು ಕಳೆದೋಗ್ಬಿಡೋ ಸಾಧ್ಯತೆ ಇರುತ್ತೆ. ಹಂಗೆ ಆಗಬಾರ್ದು. ದಯವಿಟ್ಟು ಎಲ್ಲರೂ ಥಿಯೇಟರ್ಸಿಗೆ ಬಂದು ಈ ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ಮೊದಲೇದಾಗಿ ರೂಪಾಂತರ, ಎಲ್ಲರೂ ಒಂಥರ ಏನೋ ಈ ಡಾರ್ಕ್ ಪೋಯೆಟ್ರಿ, ಈ ಜಾಸ್ತಿ ಮೆಟಫರ್ಸ್ಗಳೆಲ್ಲ ಯೂಸ್ ಮಾಡಿ ಆ, ಒಂದು ಸ್ವಲ್ಪ ಡಾರ್ಕ್ ಸಬ್ಜೆಕ್ಟಲ್ಲಿ ಒಳಗಡೆ ಹೋಗಿ ಒಂದು ಸ್ವಲ್ಪ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಸ್ಟೋರಿ ನೋಡಬೇಕು ಅಂತ ಒಂದು ಆ ಜಾನ್ರ ಇಷ್ಟಪಡೋರಿಗೆ ಒಂದು ಅದ್ಭುತವಾದ ಸಿನಿಮಾ. ನನಗೆ ಪರ್ಸ್ನಲಿ ನಾನು major reason why I came today is Suhan, ಸಿನಿಮಾದ ಪ್ರೊಡ್ಯೂಸರ್ ಮತ್ತು ನಾನು ಒಟ್ಟಿಗೆ ಆ್ಯಂಕ್ರಿಂಗ್ ಎಲ್ಲ ಮಾಡ್ತಾ ಇದ್ವಿ ಕಾಲೇಜ್ ಟೈಮ್ಸಲ್ಲಿ. So I am here to cheer for Suhan. ತುಂಬ ರೂಪಾಂತರದಲ್ಲಿ ಅಪರೂಪದ ನಟರಿದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ, ಕಲಾವಿದರು ಒಬ್ರಿಗಿಂತ ಒಬ್ಬರು ಏನೋ ನೀಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ತುಂಬ ಒಳ್ಳೊಳ್ಳೆ ಥಿಯೇಟರ್ ಆರ್ಟಿಸ್ಟ್ಗಳನ್ನ ನೋಡಬಹುದು. ಇನ್ಫ್ಯಾಕ್ಟ್ ಬೇರೆ ಇನ್ನು ಮುಂದಿನ ಸಿನಿಮಾಗಳಿಗೂ ಕೂಡ ಒಂದು ಒಳ್ಳೆ ಪೋರ್ಟ್ಫೋಲಿಯೋ, ಈ ನಟರಿಗೆಲ್ರಿಗೂ ಒಂದು ಒಳ್ಳೆ ಪೋರ್ಟ್ಫೋಲಿಯೋ ಸಿಕ್ದಂಗೆ ಆಯಿತು. So yeah, all the best.
ರು ಕನ್ನಡ ಚಿತ್ರದಲ್ಲಿ we have a very few hyper link ಸಿನಿಮಾಗಳು. ಧರಣಿ ಮಂಡಲ ಮಧ್ಯದೊಳಗೆ ಒಂದು ಬಂದಿತ್ತು. After that, here's another very, very beautiful attempt. One of the highlights ಈ ಪಿಕ್ಚರ್ ಅಂದರೆ Praveen Shriyan's cinematography as well as editing. Apart from that, wonderful, wonderful casting, ಒಳ್ಳೆ ಪರ್ಫಾರ್ಮೆನ್ಸಸ್ ಆ್ಯಂಡ್ the story ತುಂಬ ಕಾಡತ್ತೆ. It makes you very uncomfortable. ನೋಡಲೇಬೇಕು. It's a very different cinema, ವಿಭಿನ್ನವಾಗಿದೆ, ನೋಡಿ.
ಬಹುನಿರೀಕ್ಷಿತವಾಗಿರುವಂಥ ಸಿನಿಮಾ ರೂಪಾಂತರ. ಯಾಕಂದ್ರೆ ಬಹಳ ವರ್ಷದಿಂದ ಈ ಸಿನಿಮಾದ ಬಗ್ಗೆ ಕೇಳ್ಕೊಂತಾ ಆ, ಬರ್ತಾ ಇದ್ದೆ ನಾನು. ಆ್ಯಂಡ್ ಸಾಕಷ್ಟು ಗೊತ್ತಿರುವಂಥ ನಟರು ಕೂಡ ಇದ್ದಾರೆ ಆ್ಯಂಡ್ ಟೆರಿಫಿಕ್ ಕಾಸ್ಟ್. ನಿಜವಾಗ್ಲೂ ಪ್ರತಿ ಒಬ್ಬರು ಕೂಡ ಇದರಲ್ಲಿ ಮಾಡಿರುವಂಥ ನಟನೆ ಕಮೆಂಡಬಲ್ ಅಂತ ಹೇಳಬೇಕು. ಪ್ರತಿಯೊಬ್ಬರು ತುಂಬ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಆ್ಯಂಡ್ ಡೈರೆಕ್ಟರ್ ಆಗಿರುವಂಥ ಮಿಥಿಲೇಶ್ ಆ, ರಾಜ್ ಇರಬಹುದು, the entire ಕ್ರೂ ಇದು ಈ ಒಂದು ಸಿನಿಮಾನ ಹೇಗೆ ಪೋಣಿಸಿದ್ದಾರೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನು ಹೆಚ್ಚು ಹೇಳಿದ್ರೆ ಸಿನಿಮಾದ ಬಗ್ಗೆ ತುಂಬ ರಿವೀಲ್ ಮಾಡ್ದಂಗೆ ಆಗುತ್ತೆ, but I could really say content ಭರಿತವಾಗಿರುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ಕನ್ನಡದಲ್ಲಿ ಇಂಥ ಒಂದು ಸಿನಿಮಾ ಇದೆ ಅನ್ನೋದಕ್ಕೆ ತುಂಬ ಖುಷಿ ಆಗತ್ತೆ. ಆ್ಯಂಡ್ ರಾಜ್ ಅಂದ ತಕ್ಷಣ we always expect ಏನೋ ಒಂದು ಸ್ಪೆಷಲ್ ಕ್ವಾಲಿಟಿ ಇರುತ್ತೆ ಅಂತ, ಇದರಲ್ಲೂ ಕೂಡ ಇದೆ. ಆ್ಯಂಡ್ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ, ನಾನು ಇಲ್ಲಿ ಅವರ ಹೆಸರು ಹೇಳದೆ ಇರಬಹುದು, ಈವನ್ ಒಂದು ಚಿಕ್ಕ ರೋಲ್ ಇರುವಂಥ ಒಂದು ಆ, ಏನಂತಾರೆ, ಸ್ಟ್ಯಾಂಡಿಂಗ್ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. And I think it's a wonderful team, wonderful effort. ಖಂಡಿತ ನೋಡಿ Roopanthara.
ಅಂದರೆ ಒಂಥರ ವಿಚಿತ್ರ ಫೀಲಿಂಗ್ ಇದು. ಇಷ್ಟು ವರ್ಷ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತು- ಸಾಕಷ್ಟು ಮೂವಿಗಳು ನೋಡಿದ್ದೀವಿ, ಸಾಕಷ್ಟು ಪ್ರೀಮಿಯರ್ಗಳಿಗೆ ಹೋಗಿದ್ದೀವಿ. ಬಟ್ ಈ ಥರ ಯಾವತ್ತೂ ಥಿಯೇಟ್ರಿಂದ ಆಚೆ ಬಂದಿರಲಿಲ್ಲ. ಯಾವ ಯಾವ ಫೀಲಿಂಗ್ ಅಂತಲೇ ಹೇಳೋಕ್ಕಾಗ್ತಿಲ್ಲ. ಈ ಥರ ಅಳೋದು, ಒಂಥರ ವಿಚಿತ್ರ ಅನ್ಸೋದು, ಏನು ಅನ್ಸೋದು ಅಂತಲೇ ಗೊತ್ತಿಲ್ಲ. ಆ ಥರದ ಒಂದು ವಿಭಿನ್ನ ಎಕ್ಸ್ಪೀರಿಯನ್ಸ್ ಆಗಿದ್ದು ನನಗೆ ಈ ರೂಪಾಂತರದಲ್ಲಿ. ನೋಡಿ, ಅಲ್ಲಿ ಹಿಂದ್ಗಡೆ ಪೋಸ್ಟರ್ ಎಲ್ಲ ಕಾಣ್ತಾ ಇದೆ, ಆ ಚಿಟ್ಟೆ ಆ ಗೂಡಿಂದ ಆಚೆ ಬರೋದು ಅಂದರೆ ಆ ಕನಸುಗಳು, ಆ ಇಕ್ಕಟ್ಟು ಎಲ್ಲದಿಂದ ಒಟ್ಟಿನಲ್ಲಿ ಸ್ವಚ್ಛಂದವಾಗಿ ಹಾರೋದು ಅನ್ನೋದನ್ನ ಎಷ್ಟು ಸಿಂಬಾಲಿಕ್ ಆಗಿ ತೋರಿಸಿ ಮಿಥಿಲೇಶ್ ಅಂಡ್ Raj B ಶೆಟ್ಟಿಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಸಿಂಕ್ ಸೌಂಡ್ ಮಾಡಿರೋದು, ಯಾವುದು ಡಬ್ಬಿಂಗ್ ಇಲ್ವಂತೆ. ಸೊ ಪ್ರತಿಯೊಂದು ನಾರ್ಮಲ್ ಆಗಿ ಎಲ್ಲ ರೋಡ್ಗಳಲ್ಲೇ ತೆಗ್ದಿರೋಂಥ ಶೂಟಿಂಗ್. ಯಾವುದೇ ದುಡ್ಡಿಗೆ ಜಾಸ್ತಿ ಏನೋ ಅಷ್ಟು ಕೋಟಿ ಬಜೆಟ್, ಇಷ್ಟು ಕೋಟಿ ಬಜೆಟ್ ಅಂತ ಏನೂ ಇಲ್ಲದೆ, ಯಾವ ಹಾರಾಟ ಚೀರಾಟ ಇಲ್ಲದೆ, ಫೈಟ್ ಗೀಟ್ ಇಲ್ಲದೆ, ಏನೂ ಇಲ್ಲದೆ ಎಷ್ಟು ಮನಸ್ಸಿಗೆ ನಾಟುತ್ತೆ ಸಿನಿಮಾ. ಎಲ್ಲರದು ಎಷ್ಟು ನೈಜ ನಟನೆ, ಬ್ರಿಲಿಯಂಟ್ ಡೈರೆಕ್ಷನ್, ತುಂಬ ಚೆನ್ನಾಗಿದೆ. ಸೊ ಈ ಥರ ಸಿನಿಮಾ ನಾನಂತೂ ಸದ್ಯದ ಒಂದು ಮ ಇದರಲ್ಲಿ ಕನ್ನಡದಲ್ಲಂತೂ ನಾನು ನೋಡಿಲ್ಲ. ತುಂಬ ತುಂಬ ತುಂಬಾ ವಿಭಿನ್ನವಾದ ಪ್ರಯತ್ನ. ವಿಭಿನ್ನವಾದ ಪ್ರಯತ್ನ ಅಂದರೆ ಚಿಕ್ಕ ವರ್ಡ್ ಆಗುತ್ತೆ ಅದು, ಅದಕ್ಕಿಂತ ದೊಡ್ಡ ವರ್ಡ್ ಅದು. ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಥರ ಸಿನಿಮಾಗಳನ್ನ ಸೋಲೋದಕ್ಕೆ ಬಿಡಬೇಡಿ. ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸಿ. ಇದು ನಮಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ತಂದುಕೊಡುತ್ತೆ ಈ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. ಸೊ ಮತ್ತೊಮ್ಮೆ Raj B shetty ಆ್ಯಂಡ್ ಟೀಮ್ಗೆ ಹ್ಯಾಟ್ಸ್ ಆಫ್.
ಬೇಸಿಕಲಿ ನಾನು ಈ ಮೂವಿನ ಏನಕ್ಕೆ ಎಲ್ಲರೂ ಒಂದು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿಬ್ಬರು ಅಜ್ಜಿ ತಾತ ಆ್ಯಕ್ಟ್ ಮಾಡಿದ್ದಾರೆ. ಅವರಿಬ್ಬರು ಆ್ಯಕ್ಟಿಂಗ್ ನೋಡ್ಬಿಟ್ರೆ ನಿಜವಾಗ್ಲೂ ಎಲ್ಲರೂ ಎಷ್ಟು ಫಿದಾ ಆಗ್ತೀರಾ ಅಂತಂದರೆ, ಆಮೇಲೆ ಹೊಸದಾಗಿ ಮದುವೆ ಆಗಿರೋರು ಅಥವಾ ಮದುವೆ ಆಗಿ ಸಂಸಾರ ನಡೆಸ್ತಾ ಇರೋರು ಈ ಥರ ಇರಬೇಕು ಅಂತ ಒಂದು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. And entire team of Roopanthara ಟೀಮ್ಗೆ ಆಲ್ the very best. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ.
Cinema most of the time ನಾವು ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತೀವಿ. ಬಟ್ ನಾನು ನಂಬೋದು ಯಾವುದೇ ಆರ್ಟ್ ಫಾರ್ಮ್ ಆದರೂ, ಅದು ಪೇಂಟಿಂಗ್ ಇರಲಿ, ಮ್ಯೂಸಿಕ್ ಇರಲಿ ಅಥವಾ ಸಿನಿಮಾ ಇರಲಿ, ನಮ್ಮನ್ನು ಯೋಚನೆ ಮಾಡೋ ರೀತಿ ಯಾವಾಗ ಮಾಡುತ್ತೆ, ಆ, ಅದೊಂದು ಒಳ್ಳೆ ಸಿನಿಮಾ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ. ಸೊ ಈ ಸಿನಿಮಾ ರೂಪಾಂತರ ನಾನು ನೋಡಿದಾಗ ಅದು ನನ್ನ ಯೋಚನೆ ಮಾಡೋ ರೀತಿ ಮಾಡ್ತು. ನಾವು ಮನುಷ್ಯತ್ವದ ಬಗ್ಗೆ, ಆ, ಬೇರೆ ಮನುಷ್ಯರ ಬಗ್ಗೆ. ನಾವು ಪ್ರತಿದಿನ ಜೀವನದಲ್ಲಿ ತುಂಬ ಜನನ ನೋಡ್ತಾ ಇರ್ತೀವಿ, ಬಟ್ ಎಲ್ಲರದು ಅವ್ರದ್ದೇ ಆದಂಥ ಒಂದು ಕತೆ ಇರುತ್ತೆ ಅನ್ನೋದನ್ನು ನಾವು ಮೋಸ್ಟ್ ಆಫ್ the times ಮರ್ತೋಗ್ತೀವಿ. ಆ ರೀತಿ ಯೋಚನೆ ಮಾಡೋ ಹಾಗೆ ಈ ಸಿನಿಮಾ ಮಾಡುತ್ತೆ. ಒಳ್ಳೆ ರೈಟಿಂಗು, ಒಳ್ಳೆ direction, first time director but ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ Raj B shetty ಅವರು ಅದ್ಭುತವಾದ ನಟ, ಆ, ನಟನೆ ಜೊತೆ ಒಳ್ಳೆ ಡೈಲಾಗ್ಸ್ ಬರೆದಿದ್ದಾರೆ, ಈವನ್ ಸ್ಕ್ರೀನ್ ಪ್ಲೇನು ಮಾ ಬರೆದಿದ್ದಾರೆ ಅಂತ ಗೊತ್ತಾಯಿತು. ಹಾಗೆ ಆ, ಲೇಖ ನನ್ನ ಜೊತೆ ವಿಂಡೋ ಸೀಟಲ್ಲಿ ಆ್ಯಕ್ಟ್ ಮಾಡಿದರು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಪ್ರತಿಯೊಬ್ಬ ಆ್ಯಕ್ಟರ್ ಅಷ್ಟೇ, ಈವನ್ ಆ್ಯಕ್ಟ್ ಆರ್ಟಿಸ್ಟ್ ಸೆಲೆಕ್ಷನಲ್ಲೂ ಡೈರೆಕ್ಟರ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬ ಆರ್ಟಿಸ್ಟು ಆ ಕ್ಯಾರೆಕ್ಟರ್ಗೆ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಹಾಗೆ ನನ್ನ ಪರ್ಸ್ನಲ್ ಫೇವ್ರೇಟ್ ರೂಪಾಂತರದಲ್ಲಿ ಆ, ವಯಸ್ಸಾದ ಈ ಒಂದು ದಂಪತಿಗಳನ್ನ ತೋರಿಸಿದ್ದಾರೆ, ಅವರ ಜರ್ನಿನ ತೋರಿಸಿದ್ದಾರೆ. ಆ ಇಬ್ಬರು ನಟರು ತುಂಬ ಅದ್ಭುತವಾಗಿ ಪಾ ಅಭಿನಯ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಜೊತೆ ವಿಕ್ರಾಂತ್ ರೋಣದಲ್ಲೂ ಆ್ಯಕ್ಟ್ ಮಾಡಿದಂಥ ಆ್ಯಕ್ಟ್ರೆಸ್ ಇದ್ದರು. ಅನ್ಫಾರ್ಚುನೇಟ್ಲಿ ನಾವು ಆ, ಸೋಮಣ್ಣ ಅವ್ರನ್ನ ಕಳ್ಕೊಂಡಿದ್ದೀವಿ ಅಂತ ಸಿನಿಮಾ ನೋಡಾದ್ಮೇಲೆ ಗೊತ್ತಾಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಅಭಿನಯ. ಸೊ ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ. ಆ್ಯಂಡ್ ಅಫ್ಕೋರ್ಸ್ ಮಿಥುನ್ ಮುಕುಂದನ್ ಅವರ ಮ್ಯೂಸಿಕ್ ಇರ್ಬೋದು, ಹಾಗೆ ಡಿ ಒ ಪಿ ಅವರ ಕೆಲಸ ಇರ್ಬೋದು, ತುಂಬ ಚೆನ್ನಾಗಿದೆ. ನೀವು ಈ ಸಿನಿಮಾನ ನೋಡಿ ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. Thank you so much.
Roopanthara ಒಂದು ನಾಲ್ಕು ಬೇರೆ ಬೇರೆ ಸ್ಟೋರಿ ಲೈನ್ನ ಇಟ್ಕೊಂಡು ಒಂದಕ್ಕೊಂದು ಕನೆಕ್ಟ್ ಮಾಡಿ ತುಂಬ ಚೆನ್ನಾಗಿ ತೋರಿಸಿ ತೋರಿಸ್ಕೊಟ್ಟಿದ್ದಾರೆ. ಹ್ಯುಮ್ಯಾನಿಟಿ ಬಗ್ಗೆ ಆಗಿರ್ಬೋದು, ಹೋಪ್ ಬಗ್ಗೆ ಆಗಿರ್ಬೋದು, ಎಲ್ರಿಗೂ ಒಂದು ಮುಟ್ಟುವಂಥ ಸಿನಿಮಾ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಬೇಕು. ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, ಹಾರ್ಟ್ಗೆ ಟಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಾನ್ಸೆಪ್ಟ್ ಏನಿದೆ ಎಲ್ಲನೂ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And Raj sir, when he's on screen, is ultimate. And ಎಲ್ರಿಗೂ all the best. Thank you very much.
Roopanthara ಒಂದು ಅದ್ಭುತವಾದಂಥ ಸಿನಿಮಾ. ಬಿಗಿನಿಂಗ್ ವಿಜುವಲ್ಸ್ ನೋಡಿ ಆ, ಒಂಥರ ಯಾವ ಯಾವ ಪ್ರಪಂಚ ತೋರಿಸ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ತು. ಅಷ್ಟು ಅದ್ಭುತವಾಗಿದೆ ಒಂದು ವಿಜುವಲ್ ಎಫೆಕ್ಟ್ಸು. ನಂತರ ಕಥೆ ಶುರು ಆದಮೇಲೆ ಯಾವ ಲೆವೆಲ್ಗೆ ನಮ್ಮ ತಲೆಗೆ ಹುಳ ಬಿಡುತ್ತೆ ಅಂದರೆ, ಹೆಂಗೆ ಕನೆಕ್ಟ್ ಮಾಡಿದ್ದಾರೆ ಒಂದೊಂದು ಸ್ಟೋರಿನೂ ಕೊನೆ ಕೊನೆಗೆ ಕೊನೆ ಕೊನೆಗೆ ಅದ್ಭುತವಾಗಿ ಕನೆಕ್ಟ್ ಮಾಡಿದ್ದಾರೆ. ಆ, ಮಿಥಿಲೇಶ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಮಾಡಬೇಕು ಸಿನಿಮಾಟೋಗ್ರಫರು ಮತ್ತು ಎಡಿಟರು, ಅದ್ಭುತವಾದ ಕೆಲಸ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಬೇಕು. ಎಲ್ಲರೂ ಈ ಸಿನಿಮಾ ನೋಡಿ. ಎಸ್ಪೆಷಲಿ ಥಿಯೇಟ್ರಲ್ಲಿ ಜನ ವಾಪಸ್ ಬರೋಕ್ಕೆ ಇಂಥ ಒಂದು ಸಿನಿಮಾ ಅಗತ್ಯ. ಅಂದರೆ ಈ ಥರ ಸಿನಿಮಾಯಿಂದ ಜನ ಥಿಯೇಟ್ರಿಗೆ ಬರೋದು ಶುರು ಆಗಬೇಕು. ಅದ್ಭುತವಾದ ಸಿನಿಮಾ. All the best.
ಪ್ರತಿಯೊಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕೂಡ ನಿಮ್ಮ ಮನಸ್ಸಲ್ಲಿ ಹಂಗೆ ಕೂತ್ ಬಿಡುತ್ತೆ. ನಿಜವಾಗ್ಲೂ ಅದ್ಭುತವಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ನಾವು ಬೇರೆ ಭಾಷೆ ಮೂವಿನ ತುಂಬ ಹೊಗಳ್ತೀವಿ, ಅದ್ರ ಬಗ್ಗೆ ಬರಿತೀವಿ, ಯಾವುದೂ ಕಮ್ಮಿ ಇಲ್ಲ. ರೂಪಾಂತರ ನಿಮಗೊಂದು ಒಳ್ಳೆ ಫೀಲ್ ಕೊಡುತ್ತೆ. ಇದು ಒಂದು ಕರ್ನಾಟಕದ ಒಂದು ಮಣ್ಣಿದು, ಇದನ್ನು ಯಾರು ಮಿಸ್ ಮಾಡ್ಕೋಬೇಡಿ. Good luck Roopanthara.
ತುಂಬ ದಿನಗಳಾದಮೇಲೆ ಒಂದು ಥಿಯೇಟ್ರಲ್ಲಿ ಫಿಲ್ಮ್ ಕೂತ್ಕೊಂಡು ಅತ್ತಿರೋದುಂಟು ನಾನು. ಆ, Roopanthara ನನ್ನ favourite actor director Raj B Shetty ಅವರ ಚಿತ್ರ. ಆ, ಒಂದು ಸುಮಾರು ವಿಷಯಗಳನ್ನ ತುಂಬ ಸೂಕ್ಷ್ಮತೆಯಿಂದ ಹೇಳಿರೋದು. ಆ, ಮನುಷ್ಯತ್ವನ ಮರಿಬಾರ್ದು. ಆ, ನಮ್ಮ ಎಲ್ಲಾರ ಜೀವನದಲ್ಲಿ ಒಂದು ಪಾಯಿಂಟ್ ಬರುತ್ತೆ, ನಾವೆಲ್ಲಿ ಚೇಂಜ್ ಆಗಬೇಕು ಇಲ್ಲ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅಂತ. ಸೊ ಒಂದು ಆ ಆ, ಚಿಟ್ಟೆ ಚಿಟ್ಟೆ ಆಗೋ ಆ ಸ್ಟೇಜಲ್ಲಿ ಅದು ಎಷ್ಟು ಕಷ್ಟ ಬಂದರೂ ನಾವು ಯಾವ ರೀತಿ ಟ್ರಾನ್ಸ್ಫಾರ್ಮ್ ಮಾಡ್ಕೊತೀವಿ ಅಂತ ತುಂಬ ತುಂಬ ವಿಷಯಗಳನ್ನ ಸೂಕ್ಷ್ಮತೆಯಿಂದ ಹೇಳಿದ್ದಾರೆ. ಕೊನೆಗೆ ಅರ್ಥ ಆಗಿರೋದು ನನಗೆ ನಮ್ಮ ಮನುಷ್ಯ ಮನುಷ್ಯತ್ವನ ನಾವು ಮರಿಬಾರ್ದು ಅಂತ. ಮಿಥಿಲೇಶ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಡಿರೆಕ್ಷನ್ನು. ಆ್ಯಂಡ್ Raj B shetty ಅವ್ರದ್ದು ಪ್ರತಿಯೊಂದು ಡೈಲಾಗ್ಸು, ಸಂಭಾಷಣೆ ಹೃದಯಕ್ಕೆ ಮುಟ್ಟತ್ತೆ. ಎಲ್ಲ ಆ್ಯಕ್ಟರ್ಸು ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ಎಡಿಟ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಅದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗಿದೆ ಸಿನಿಮಾನ. ಸೊ ದಯವಿಟ್ಟು ನೋಡಿ, ಇಪ್ಪತ್ತಾರನೇ ತಾರೀಕು ರಿಲೀಸು Roopanthara. ನಿಮ್ಗೆಲ್ಲರಿಗೂ ಖಂಡಿತ ಇಷ್ಟ ಆಗತ್ತೆ, ಹೃದಯಕ್ಕೆ ಮುಟ್ಟತ್ತೆ ಚಿತ್ರಾನ, ಅದನ್ನು ಹೇಳಬಲ್ಲೆ. Thank you.
Hi everyone, ಎಲ್ರಿಗೂ ನಮಸ್ಕಾರ. ತುಂಬ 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 ವರ್ಷಗಳಾದಮೇಲೆ ನಾನು ಒಂದು ಸಿನಿಮಾ ಪ್ರೀಮಿಯರ್ಗೆ ಅಂತ ಬಂದಿದ್ದೀನಿ. I am so so happy and delighted. ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಒಳ್ಳೊಳ್ಳೆ ಸಬ್ಜೆಕ್ಟ್ಗಳು ಬರ್ತಾ ಇದೆ. ಆದರೆ ಈ ಸಿನಿಮಾ ನೋಡಿದ್ಮೇಲೆ ನನಗಿನ್ನೂ ಹೇಳ್ತಾರಲ್ಲ, ಆ ಗುಂಗಲ್ಲೇ ಇದ್ದೀನಿ ನಾನು. ಆ, ಇನ್ನೂ ಡೈಜೆಸ್ಟೇ ಆಗ್ತಿಲ್ಲ. ಈ ಸಿನಿಮಾ ನಾನು ನೋಡಿ ಹೊರಗೆ ಬಂದಿದ್ದೀನಿ, ಆ ಥಾಟ್ ಇನ್ನೂ ನನ್ನ ತಲೆಯಲ್ಲೇ ಇದೆ. ಆವಾಗಲೇ ನೀವು ಅರ್ಥ ಮಾಡ್ಕೊಬೋದು ಈ ಸಿನಿಮಾ ಎಷ್ಟು ನಿಮಗೆ ಯೋಚನೆ ಮಾಡೋದಕ್ಕೆ ಒಂದು ಒಂದು ಅಂಶ ಕೊಡುತ್ತೆ ಅಂತ. ನಾನು ಯಾವುದು ಸಬ್ಜೆಕ್ಟ್ ಇವಾಗ ನಿಮ್ಗೆ ಹೇಳಲ್ಲ ಆ, ಏನು ಎತ್ತ ಅಂತ, but definitely at the end of the day ಈ ಸಿನಿಮಾ ನೋಡಿದಾಗ ನಿಮಗೆ ನಾನು ಏನೋ ಕಲ್ತಿದ್ದೀನಿ, ನಾನು ಇದರಲ್ಲಿ ಏನೋ ನನ್ನ ಲೈಫಲ್ಲಿ ಒಂದು ಚೇಂಜ್ ತರ್ಬೋದು, ಒಂದು ಟ್ರಾನ್ಸ್ಫಾರ್ಮೇಷನ್ ತರ್ಬೋದು ಅಂತ ಒಂದು ಆಮ್, ಒಂದು ಏನು ಹೇಳ್ತಾರೆ, ಆ ರಿಯಲೈಸೇಷನ್ ನಿಮಗಾಗುತ್ತೆ. ಸೊ ಡೆಫಿನೆಟ್ಲಿ ಈ ಸಿನಿಮಾ ನೀವು ನೋಡಲೇಬೇಕು. I am very glad that I am part of this premiere. Thank you so much. ತುಂಬ ಖುಷಿ ಆಯಿತು. I also want to thank all the actors. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ನನಗೂ ಅಷ್ಟೇ, ಇಷ್ಟು ವರ್ಷಗಳಾದ್ಮೇಲೆ ಬಂದಮೇಲೆ ಯಾರು ಆ್ಯಕ್ಟರು ಏನು ಅಂತ ನನಗೆ ಗೊತ್ತಿರಲಿಲ್ಲ, but brilliant performances. I mean, Raj B Shetty ಅವ್ರ ಬಗ್ಗೆ ಏನು ಹೇಳೋದೇ ಬೇಡ. He's always brilliant in whatever he does. But apart from him, I have to congratulate each and every actor, director. Screenplay ಮಾತ್ರ ಬೊಂಬಾಟಾಗಿ ಮಾಡಿದ್ದಾರೆ. ನನಗನ್ಸುತ್ತೆ I will take some time to digest, but definitely a wonderful film to watch. Please encourage and watch such films, I would suggest. Thank you so much. ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಒಳ್ಳೇದಾಗಲಿ. Thank you so much.
ನಮಸ್ಕಾರ. ಈಗಷ್ಟೇ ಆ, ಮಿಥಿಲೇಶ್ ಅವರ ಡೈರೆಕ್ಷನ್ ರೂಪಾಂತರ ನೋಡಿದ್ವಿ. ತುಂಬ ಚೆನ್ನಾಗಿದೆ. ನೀವು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು. ತುಂಬ ಅನಿರೀಕ್ಷಿತವಾದ ಸಿನಿಮಾ ಇದು. ಯಾವುದೇ ಒಂದು ಪ್ಯಾಟರ್ನ್ಗೆ ಕಚ್ಚಿಕೊಳ್ಳದೆ ತುಂಬ ಹಾರ್ಡ್ ಹಿಟ್ಟಿಂಗ್ ಅಂತ ಹೇಳ್ಬೋದು. ಥಿಯೇಟ್ರಿಗೆ ಬಂದು ನೋಡಿ. ಈಗ ಹೇಗೆ ಇಂಜಿನಿಯರಿಂಗ್ ಮಾರ್ವೆಲ್ ಇರುತ್ತೋ ಅಥವಾ ಸೈನ್ಸಲ್ಲಿ ಯಾರು ಹೇಗೆ ಹೊಸದನ್ನು ಕಟ್ಕೊಡ ಕಟ್ಕೊಡ್ತಾರೆ ಮತ್ತು ಅವರು ಹೆಚ್ಚು ಬೆಳಕು ಬರ್ತಾರೆ ಮೀಡಿಯಾಲಿ ಅಥವಾ ಸೊಸೈಟಿಲಿ ಕಾಣಿಸ್ಕೊಳ್ತಾರೆ, ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೊಸ ನಿರ್ದೇಶಕರು ಬಂದಾಗ ನಾವು ಪ್ರೋತ್ಸಾಹಿಸಿದ್ರೆ, ಬಂದು ನೋಡಿದ್ರೆ, ಅದ್ರ ಬಗ್ಗೆ ಇನ್ನಷ್ಟು ಜನಕ್ಕೆ ಹೇಳಿದ್ರೆ, ನಮ್ಮ ಅನಿಸಿಕೆಗಳನ್ನು ಸೋಷಿಯಲ್ ಮೀಡಿಯಾಲಿ ಬರ್ಕೊಂಡ್ರೆ, ಅವರು ಯಾವ ರೀತಿಯಲ್ಲಿ ಸಿನಿಮಾ ಮಾಡಿದ್ದಾರೆ, ಎಷ್ಟು ಆರ್ಟಿಸ್ಟಿಕ್ ಆಗಿದ್ದಾರೆ ಅನ್ನೋದು ನಾವು ಪ್ರಪಂಚಕ್ಕೆ ತೋರ್ಸೋಕ್ಕೆ ಸಾಧ್ಯ. ಅದಕ್ಕೆ ಗದ್ದಲ ನಾವು ಪ್ರೇಕ್ಷಕರಾಗಿ ನಾವು ಮಾಡಬೇಕು. ಸೊ ರೂಪಾಂತರ ಇಪ್ಪತ್ತಾರನೇ ತಾರೀಕು ಜುಲೈ ರಿಲೀಸ್ ಆಗ್ತಾ ಇದೆ, ಬಂದು ನೋಡಿ.
ಡೈರೆಕ್ಟರ್ ಮಹೇಶ್ ಗೌಡ. ಆ, ಇವತ್ತು ರೂಪಾಂತರ ಸಿನಿಮಾ ಪ್ರೀಮಿಯರ್ ಇತ್ತು, ನೋಡೋಕೆ ಬಂದಿದ್ದೆ. ಮಿಥಿಲೇಶ್ ತುಂಬ ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಒಂದು ಮೊಟ್ಟೆ ಕಥೆಯಿಂದ ಸುಹಾಸ್ ನನಗೆ ಭಾಳ ಒಂದು ಆತ್ಮೀಯ ಸ್ನೇಹಿತ. Raj B shetty ಅವರು ಕೂಡ ಮಹಿರಾ ಆದ್ಮೇಲಿಂದ ಇವತ್ತೇ ನನಗೆ ಸಿಕ್ಕಿರೋದು ಭಾಳ ಖುಷಿ ಆಗ್ತಿದೆ. And coming to the point of content, ತುಂಬ ಚೆನ್ನಾಗಿ ಮೂರು ಕಥೆಗಳನ್ನು ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. ಆ್ಯಂಡ್ ಒಂಥರ ಕನೆಕ್ಟೆಡ್ ಆ್ಯಂಥಾಲಜಿ ಅಂತ ಹೇಳುತ್ತು. ಆ್ಯಂಡ್ ಕನ್ನಡ ಇಂಡಸ್ಟ್ರಿಗೆ ಇದೊಂದು ಒಂದು ಅದ್ಭುತವಾದ ಪ್ರಯತ್ನ. ಸೊ ಮಾಡಿರೋರಿಗೆ ಜಾಸ್ತಿ ಕ್ರೆಡಿಟ್ ಹೋಗಲಿ, ನಾವು ನೋಡಿರೋರಿಗೆ ಖುಷಿ ಆಗಲಿ ಅಂತ ಹೇಳ್ತಾ ಎಂಟೈರ್ ತಂಡಕ್ಕೆ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಿನಿಮಾ ಇನ್ನೂ ಅವರು ಹೆಚ್ಚಿಗೆ ಮಾಡ್ತಾ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So thank you so much, thank you.
ಇದ್ದೀನಿ ಈಗ ತಾನೇ ರೂಪಾಂತರ ಸಿನಿಮಾ ನೋಡ್ಕೊಂಬಂದೆ. ಕೇಳಿಸ್ತಾ ಇದೆಯಾ? ಹಾಂ, ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾಲ್ಕು ಸ್ಟೋರಿಗಳನ್ನ ಮರ್ಜ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಗೋಯ್ತು ನನಗೆ. ಆ್ಯಂಡ್ ನಮ್ಮ Raj B shetty ಅವ್ರ ಪರ್ಫಾರ್ಮೆನ್ಸು ತುಂಬ ಲೈವ್ ಆಗಿ ಮಾಡಿದ್ದಾರೆ. ಸೋಮಶೇಖರ್ ಅಂತ ಒಬ್ಬ ಓಲ್ಡ್ ಕಪಲ್ ಒಂದು ಸ್ಟೋರಿನ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಒಬ್ಬ ಕಾನ್ಸ್ಟೇಬಲ್ಲು, ಈ ಕಡೆ ಒಬ್ಬ ಪ್ರೆಸೆಂಟ್ ಯೂತ್ದು. ಸೊ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಸ್ಟೋರಿ. ತುಂಬ ಖುಷಿ ಆಗೋಯ್ತು ನನಗೆ. ಸೊ ಎಲ್ಲರೂ ನೋಡ್ಬೇಕು cinema. So all the very best Roopanthara team. Thank you.
Okay okay hi ಎಲ್ಲರಿಗೂ ನಮಸ್ಕಾರ. ಆ, ಇವಾಗಷ್ಟೇ ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ಸ್ ಅವರು ಮಾಡಿರುವಂತಹ, ಸುಹಾನ್ ಪ್ರಸಾದ್ ಅವರು ಪ್ರೊಡ್ಯೂಸ್ ಮಾಡಿರುವಂತಹ, ಮಿಥಿಲೇಶ್ ನಿರ್ದೇಶನ ಮಾಡಿರುವಂತಹ ಸಿನಿಮಾ ರೂಪಾಂತರ ನೋಡ್ಕೊಂಬಂದೆ. ಸೊ ಬಹಳ ಸಮಯಗಳ ಹಿಂದೆ ಆ, ಮತ್ತೆ ಅದೇ ಒಂದು ಮೊಟ್ಟೆಯ ಕತೆ ಆ, ಚಿತ್ರತಂಡ ಆಗಿರೋದ್ರಿಂದ ಒಂದಿಷ್ಟು ಜೊತೆಗೆ ಕುತ್ಕೊಂಡು ಬೆರ್ತು ಈ ಸಿನಿಮಾ ಆಗೋದಕ್ಕಿಂತ ಮುಂಚೆ ಒಂದಿಷ್ಟು ಮಾತಾಡಿರೋದಿದೆ. ಸೊ ಏನು ಮಾತಾಡಿದ್ವೋ ಅದಕ್ಕಿಂತ ಹತ್ತು ಪಟ್ಟು ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಆ, ರೂಪಾಂತರ ತುಂಬ ಆಳವಾಗಿರುವಂತಹ ಒಂದು ಸಬ್ಜೆಕ್ಟ್ ಸಿನಿಮಾ. ಸೊ ನೋಡಿದವ್ರಿಗೆ ಪ್ರತಿಯೊಬ್ಬರಿಗೂ ಮನಸ್ಸು ಮುಟ್ಟುವಂತೆ ಆ, ಮಾಡಿರುವಂಥ ಸಿನಿಮಾ. ಪ್ರತಿಯೊಬ್ಬ ಕಲಾವಿದನು ತುಂಬ ಜೀವ ತುಂಬಿ ಪ್ಲೇ ಮಾಡಿರುವಂಥ ಕ್ಯಾರೆಕ್ಟರ್ಗಳು ಈ ಸಿನಿಮಾದಲ್ಲಿ ಕಾಣಿಸ್ತವೆ ನಿಮಗೆ. ಮಿಸ್ ಮಾಡಬೇಡಿ. ಬಹಳ ಸುಂದರವಾಗಿರುವಂಥ ಸಿನಿಮಾಗಳು ಕನ್ನಡದಲ್ಲೂ ಬರ್ತಾ ಇದೆ ಇವಾಗ. ಆ, ಮುಂಚೆನೂ ಬರ್ತಾ ಇತ್ತು, ಬಟ್ ಯಾರೆಲ್ಲ ಆ, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾಗೋಸ್ಕರ ಹಾತು ಹೊರೆದು ಕಾಯ್ತಾ ಇದ್ದೀರೋ ಅವ್ರಿಗೆ ಹೇಳಿ ಮಾಡಿಸಿರುವಂಥ ಸಿನಿಮಾ ರೂಪಾಂತರ. ಆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬನ್ನಿ. ಆ, ಕನ್ನಡ ಸಿನಿಮಾಗಳನ್ನು, ಎಲ್ಲ ಸಿನಿಮಾಗಳನ್ನು ಚಿತ್ರಮಂದಿರಗಳಲ್ಲಿ ಫಸ್ಟ್ ನೋಡಿ. ಯಾಕಂತ ಹೇಳಿದ್ರೆ ಸಿನಿಮಾ ಅಂತ ಹೇಳಿದಾಗ ಅದನ್ನು ಚಿತ್ರಮಂದಿರದಲ್ಲಿ ನೋಡುವಂತಹ ಒಂದು ಫೀಲೇ ಬೇರೆ. ಸೊ ರೂಪಾಂತರ ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ. ಆ, ಇಂಥ ಒಂದು ಅದ್ಭುತವಾಗಿರುವಂಥ ಒಂದು ಮಾಸ್ಟರ್ ಪೀಸ್ ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಬಂದು ಗೆಲ್ಸಿ. Thank you.
Hi, ನಮಸ್ಕಾರ. ಈಗ ತಾನೇ ನಾನು ರೂಪಾಂತರ ಅನ್ನೋ ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಈ ಕನ್ನಡ ಸಿನಿಮಾದಲ್ಲಿ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ಅನ್ನುವಂಥ ಒಂದು ಏನು ಕಂಪ್ಲೇಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದಲ್ಲಿ ಎಲ್ಲವೂ ಇದೆ. ಒಂದು ಅದ್ಭುತವಾದ ಸಿನಿಮಾ ನೋಡಿದ ಆ ಒಂದು ಎಕ್ಸ್ಪೀರಿಯನ್ಸ್ ನನಗಾಯಿತು. ಖಂಡಿತವಾಗ್ಲೂ ನಾವು ಏನು ಹೇಳಬೇಕು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಈ ಥರದ ಒಂದು ಪ್ರಯತ್ನ ಅಂತ ಹೇಳ್ತೀವಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆ, ನಾನು ಈ ಸಿನಿಮಾ ನೋಡಿದಾಗ ಸಿಕ್ತು ನನಗೆ. ಎಲ್ಲರ ಅಭಿನಯ, ಎಸ್ಪೆಷಲಿ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳು, ಆಮೇಲೆ ಎಲ್ಲ ಸೀನ್ಗಳು, ಎಲ್ಲೂ ಒಂದು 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 ಸೆಕೆಂಡ್ ಕೂಡ ನನಗೆ ಬೋರ್ ಆಗಿಲ್ಲ ಅಂತ ಅದ್ಭುತವಾದ ಸಿನಿಮಾನ ಕೊಟ್ಟಿದ್ದಾರೆ. ಆ, Raj B shetty ಅವ್ರದ್ದು ಅದ್ಭುತವಾದ ಅಭಿನಯ ಇದೆ. ಆ್ಯಂಡ್ ಮಿಥಿಲೇಶ್ ಡೈರೆಕ್ಟರ್ ರಿಯಲಿ ಎಪ್ರಿಷಿಯಬಲ್. ಯಾಕಂದರೆ ಒಂದು ಅತ್ಯುತ್ತಮವಾದಂಥ ಸಿನಿಮಾವನ್ನು ಕನ್ನಡದಲ್ಲಿ ಮಾಡಿದ್ದಾರೆ ರೂಪಾಂತರ. ಆ್ಯಂಡ್ ಸುಹಾನ್ ನನ್ನ ಫ್ರೆಂಡು, ನಾನು ಅವ್ರಿಗೆ ವಿಶ್ ಮಾಡ್ತಾಯಿದ್ದೀನಿ, ಆಲ್ the best. ರೂಪಾಂತರನ ಎಲ್ಲ ಕನ್ನಡ ಜನತೆ ನೋಡಿ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರಲ್ಲ ಅಂತ ಹೇಳ್ತೀರಲ್ಲ, ಈ ಸಿನಿಮಾ ನೋಡಿ ನೀವು, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ದಯವಿಟ್ಟು ಈ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.